ಈಸಿ ಆಗುತ್ತೆ. ಸೊ ಕಲೆ ಬಗ್ಗೆ ಶ್ರದ್ಧೆ ಇರಬೇಕು, ಪ್ರೀತಿ ಇರಬೇಕು, ಗುರುಗಳಲ್ಲಿ ಗೌರವ ಇರಬೇಕು. ಇದು ಈ ಸಂಗೀತ ವಿದ್ಯೆ ಥಟ್ಟಂತ ಹತ್ತೋ ವಿದ್ಯೆ ಅಲ್ಲ, ಅನೇಕ ವರ್ಷಗಳ ನಿರಂತರ ಅಭ್ಯಾಸ ಮಾಡಬೇಕು. ಆಗಲೇ ಅದರದ್ದು ಒಂದು ಆಯಾಮ ಗೊತ್ತಾಗುತ್ತೆ ಸ್ವಲ್ಪ ಅಷ್ಟೇ. ನಮ್ಮ ಪ್ರೊಫೆಸರ್ GT Narayanarao ಅವ್ರು ಹೇಳ್ತಾ ಇದ್ರು, GT Narayanarao ಗೊತ್ತಿರಬೇಕು ನಮ್ಮ ರಕ್ಷಿತಃ ಅಂತ, GTN ಸಂಗೀತಂ ರಕ್ಷತಿ ರಕ್ಷಿತಃ ಅಂತ ಪ್ರೊಫೆಸರ್ GT Narayanarao ಹೇಳ್ತಾರೆ. ಏನಂದ್ರೆ ಯಾರ ಸಂಗೀತನ ಜತನ ಮಾಡಿ ರಕ್ಷಣೆ ಮಾಡ್ತಾರೋ ಅವರನ್ನ ಸಂಗೀತ ಕಲೆ ಕಾಪಾಡುತ್ತೆ ಅಂತ ಇದರ ಅರ್ಥ.
ಈ ದಂಪತಿ ಬೆಂಗಳೂರಿನ ಸೆಂಟ್ರಲ್
ಕುಡಿತಾರೆ, ಅದು ಇಲ್ಲದಿದ್ದರೆ ಡಿಗ್ ಮಾಡೋಕ್ಕಾಗಲ್ಲ. ಇದ್ದಕ್ಕಿದ್ದಾಗ ಒಬ್ಬ ಕುಡಿತಾ ಕುಡಿತಾ ಮತ್ತೊಬ್ಬ ನಂತರ ಕೇಳ್ತಾನೆ, "Hey, what drink the gods, what do the gods drink?" ಅಂತ ಕೇಳ್ತಾನೆ. ಏನು ಕುಡಿತಾರೆ ದೇವರುಗಳು ಅಂತ. ನಾವು ಕುಡಿತೀವಿ, ದೇವರುಗಳು. ಇನ್ನೊಬ್ಬ ಹೇಳ್ತಾನೆ, "You are a fool, you don't know, gods also drink" ಅಂತ. ನಾನು, "Hey, what they drink, tell me" ಅಂತ. ಆಗ ಅವನು ಹೇಳ್ತಾನೆ, "Music is the man of gods." ದೇವರು ಕುಡಿಯೋದು ನಾವು ಕುಡಿಯೋದಲ್ಲಪ್ಪ, ದೇವರು ಕುಡಿಯುವಂಥ ಪಾಯಸ ಇದೆಯಲ್ಲ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ಆ ಪಾಯಸ ಸಂಗೀತ. ಶೇಕ್ಸ್ಪಿಯರ್ ಹೇಳುವಂಥ ಮಾತು. ಇನ್ನೊಂದು ನಾಟಕದಲ್ಲಿ ಶೇಕ್ಸ್ಪಿಯರ್ ಹೇಳ್ತಾನೆ, ಜೂಲಿಯಸ್ ಸೀಸರ್ನಲ್ಲಿ, ನೋಡಪ್ಪ ಅಲ್ಲೊಬ್ಬ ನಿಂತಿದ್ದಾನೆ, yond Cassius, lean and hungry looking, has no music in him, such men are dangerous ಅಂತ. ಅಲ್ಲಿ ನಿಂತಿದ್ದ ನೋಡು ಮನುಷ್ಯ, ಹಿಂಗೆ ನೋಡ್ತಾ ಇದ್ದಾನೆ, ಅವನು ಮಾಡಿ ಅಪಾಯಕಾರಿ, ಯಾಕಂದ್ರೆ ಅವನಿಗೆ ಮ್ಯೂಸಿಕ್ ಇಲ್ಲ. ಎಂಥ ಮಾತುಗಳು ಇದೆಲ್ಲ.
ಟೊಳ್ಳು ಜಗ ಸಾಕು ಬಾಳ್ ಎನಿಸಿ ಗುರುವಾದವರೇ. ಹಿಂದೂಸ್ತಾನಿ ಗಾಯನ ತಾವುಗಳೆಲ್ಲರೂ ಇದ್ದು ಗಾಯನವನ್ನು ಆಸ್ವಾದಿಸಬೇಕು ಅಂತ ಹೇಳಿ.
ಅಕಾಡೆಮಿಯ ಪರವಾಗಿ ಶ್ರೀ ಉಮಾಪತಿ ರಾಜು ಹಾಗೂ ಕೃಷ್ಣ ಒಂದೆರಡು ಸಣ್ಣ ಎರಡು ಮಾತುಗಳಿರ್ತೀವಿ. ಇಡೀ ಬೆಂಗಳೂರು ನಾರ್ತ್ ಅಂದರೆ ಬೆಂಗಳೂರು ಉತ್ತರದಲ್ಲಿ ಇಷ್ಟು ಒಂದು ದೊಡ್ಡ ಅಕಾಡೆಮಿ ಅಂದರೆ ಪೂರ್ವಿ ಸಂಗೀತ ಅಕಾಡೆಮಿ. ಇದರಲ್ಲಿ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಭರತನಾಟ್ಯ ಹಾಗೂ ಇನ್ಸ್ಟ್ರುಮೆಂಟಲ್ ಇದಿಷ್ಟನ್ನು ಕೂಡ ವಿದ್ಯಾರ್ಥಿಗಳಿಗೆ ತರಬೇತಿ ಕೊಟ್ಟು ಅವರ ಒಂದು ವಿದ್ಯಾರ್ಹತೆಗೆ ಬಂದು ಅವರು ಒಂದು ಸಭೆ ಕಚೇರಿಗಳಿಗೆಲ್ಲ ಆಗೋ ಥರ, ಇವಾಗ ಒಂದು ಆಲ್ ಇಂಡಿಯಾ ರೇಡಿಯೋ ಅಥವಾ ಈ ಥರ ಎಲ್ಲ ಆರ್ಟಿಸ್ಟ್ ಆಗ ಆ ಹಂತಕ್ಕೆ ತಂದು ಒಂದು ಮಾಡುವಂಥ ಇದು. ಇದ್ರ ಜೊತೆಗೆ ವರ್ಷಕ್ಕೆ 2-3 ಬೇರೆ ಬೇರೆ ಒಂದು ಜಗದೋದ್ಧಾರಣ ಹಾಗೂ ಇದು ವಾರ್ಷಿಕೋತ್ಸವ, ಆ ಥರ ನಾವು ಪ್ರತಿಯೊಬ್ಬರನ್ನು ಒಂದು ಹೇಗೆ ಒಂದು ಪೂರ್ವಿ ಅಂದರೆ ಅದಕ್ಕೆ ಪೂರ್ವಿ ಪುರಸ್ಕಾರ ಅಂತ ಪ್ರತಿಯೊಬ್ಬ ವರ್ಷವೂ ಅಂದರೆ ಬೈ ರೊಟೇಷನ್ ಒಂದು ಸಲ ಒಂದು ಸಾಂಸ್ಕೃತಿಕ ಒಂದು ಕರ್ನಾಟಕ ಸಂಗೀತ ಆದರೆ ಇನ್ನೊಂದು ಸಲ ಸಂಗೀತ, ಇನ್ನೊಂದು ಸಲ ಅಂತ ಹೇಳಿದ್ರೆ ಹಿಂದೂಸ್ತಾನಿ, ಈ ಥರ ಒಬ್ಬರನ್ನು ಗುರುತಿಸಿ ದೊಡ್ಡ ಘನಪಾಠಿಗಳು ಕಲಾವಿದರನ್ನು ಗುರುತಿಸಿ ಅವರಿಗೆ ಸನ್ಮಾನನ ಮಾಡಿ ಅವ್ರಿಗೆ ಕೂಡ ಅವ್ರದ್ದೇ ಒಂದು ಕಚೇರಿ ಮಾಡಿಸೋಂಥ ಒಂದು ಇದು 13 ವರ್ಷದಿಂದ ನಡೆದು ಬರ್ತಾ ಇದೆ. ಇದು ಸುಮಾರು 250 ವಿದ್ಯಾರ್ಥಿಗಳಷ್ಟು ದೊಡ್ಡ ಅಕಾಡೆಮಿ ಬೆಂಗಳೂರಲ್ಲಿ ಇದೆ ಒಂದು ವಿಶೇಷ. ಹೀಗೆ ಎಲ್ಲರೂ ಕೂಡ ಎಷ್ಟೋ ಕೂಡ ಇವಾಗೆಲ್ಲ TV video ನೋಡೋಕ್ಕಿಂತ ಆ್ಯಕ್ಚುಯಲ್ಲೇ ವರ್ಚುವಲ್ ವರ್ಚುವಲ್ ಅಂತೆ. ಸೊ ಉಮಾಪತಿ ರಾಜು ಹಾಗೂ ನಾನು ಇಬ್ಬರು ಕಡೆ ಜನಗಳು ಜಾಸ್ತಿ ಬಂದಿಂಥ ಕಾರ್ಯಕ್ರಮ ವೀಕ್ಷಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ನಾನು ಪ್ರೆಸಿಡೆಂಟು, ಇದು ಪೂರ್ವಿ ಸಂಗೀತ ಅಕಾಡೆಮಿಯ ಇದು. ನಾವು 13 ವರ್ಷದಿಂದ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಸುಮಾರು ವಿದ್ಯಾರ್ಥಿಗಳು ಬೆಳೆದಿದ್ದಾರೆ ಇದರಿಂದ. ನಾನೇನು ಕೋರ್ತೀನಂದರೆ, ಇದನ್ನು ಯಾವ ಥರ ಯಾವ ಮಟ್ಟಕ್ಕೆ ಪೂರ್ವಿಕರು ಎಷ್ಟೋ ಯುಗ ಯುಗಾಂತರವಾಗಿ ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ನೆಕ್ಸ್ಟ್ ಜನ್ರೇಷನ್ಗೆ ಇದು ಚೆನ್ನಾಗಿ ಮುಂದಕ್ಕೆ ತಗೊಂಡೋಗಬೇಕು, ಈ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸಬೇಕು ಅಂತ ನನ್ನ ಅಭಿಪ್ರಾಯ. ಸೊ ಆ ಅಭಿಪ್ರಾಯದಿಂದಲೇ ನಾವೆಲ್ಲ ಸೇರಿ ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ವಿ. ಇದಕ್ಕೊಂದು ರೀತಿ ಇದು ಬರಬೇಕು, ಏನು ಕಳೆ ಬರಬೇಕು. ಸಂಗೀತ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ನಾನು ಬಯಸ್ತೀನಿ.
ಭಾಳ ದೊಡ್ಡ ಸಂಸ್ಥೆ, ಸಂಗೀತಕ್ಕೋಸ್ಕರ ಮುಡುಪಾಗಿಟ್ಟಿರಕ್ಕಂಥ ಸಂಸ್ಥೆ ಅದು. 13 ವರ್ಷದಿಂದ ಅದ ಸೇವೆ ಮಾಡ್ತಾ ಸಾವಿರಾರು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದಾರೆ. ಅವರಿಗೆ ವೇದಿಕೆಯನ್ನು ಕೊಟ್ಟಿದ್ದಾರೆ. ಬರೀ ಪರೀಕ್ಷೆಗಳಲ್ಲಿ ಪಾಸ್ ಮಾಡಿಸೋದು ಒಂದೇ ಅಲ್ಲ, ಒಬ್ಬ ಸಂಗೀತಗಾರನ ನಿಜವಾದ ವ್ಯಾಲ್ಯೂ ಅವರು ಕಚೇರಿ ಕೊಡುವಾಗ ಅದು ಗೊತ್ತಾಗುತ್ತೆ. ಕಚೇರಿ ಕೊಡೋಷ್ಟು ಸಮರ್ಥರನ್ನ ತಯಾರು ಮಾಡಿ ವೇದಿಕೆಗಳನ್ನ ಕೊಟ್ಟಿದ್ದಾರೆ ಪೂರ್ವಿ ಸಂಗೀತ ಅಕಾಡೆಮಿಯವರು. ಇದಕ್ಕಾಗಿ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಇವತ್ತು ನನಗೆ ಈ ಪೂರ್ವಿ ಪುರಸ್ಕಾರ ಸಿಗ್ತಾ ಇರೋದು ನನಗೆ ಅತ್ಯಂತ ಹರ್ಷ ಕೊಟ್ಟಿದೆ. ನನ್ನ ಗುರು ಪರಂಪರೆ ಪರವಾಗಿ ಇದನ್ನು ಸ್ವೀಕಾರ ಮಾಡ್ತೀನಿ ವಿನಯದಿಂದ. ಈ ಸಂಗೀತ ಅನ್ನೋದು ಬಹಳ ದೊಡ್ಡ ವಿದ್ಯೆ. ಅದ್ರಲ್ಲಿ ನಾವೇನೋ ಅದೊಂದು ದೊಡ್ಡ ಸಾಗರ, ಅದರಲ್ಲಿ ಒಂದು ಎರಡು ಹನಿ ನಮಗೆ ಸಿಕ್ಕಿದೆಯೋ ಇಲ್ವೋ, ಇಂಥ ಒಂದು ಅತ್ಯಲ್ಪ ಕಿಂಚಿತ್ ಸೇವೆಯನ್ನು ಪರಿಗಣಿಸಿ ಅಭಿಮಾನದಿಂದ ನನಗೆ ಸನ್ಮಾನ ಮಾಡಿದ್ದಾರೆ. ಅವ್ರಿಗೆ ನಾನು ಋಣಿಯಾಗಿದ್ದೇನೆ. ಕೃತಜ್ಞತೆಯಿಂದ ಸ್ವೀಕಾರ ಮಾಡ್ತೇನೆ. ಗುರುಗಳ, ತಂದೆ ತಾಯಿಯರ, ಸಂಗೀತ ಪ್ರೇಮಿಗಳ ಆಶೀರ್ವಾದ ಎಂದು ಭಾವಿಸುತ್ತೇನೆ. ನಿಮಗೆಲ್ಲರಿಗೂ ಶುಭ ಆಗಲಿ. ಹೊಸ ವರ್ಷದ ಶುಭಾಶಯಗಳು ಮೊದಲೇ.